ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ ಹದಿನೈದು. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದೆವು, ಅರ್ಜುನ ಸ್ಥಿತಪ್ರಜ್ಞಸ್ಯ ಕಾಭಾಷ ಸಮಾಧಿಸ್ಥಸ್ಯ ಕೇಶವ. ಆ ಭಗವಂತ ಈ ಸ್ಥಿತಪ್ರಜ್ಞ ಅನ್ನತಕ್ಕಂಥವನು ಬುದ್ಧಿಯೋಗ ಅಂತ ಏನು ಹೇಳಿದ್ವಿ, ಅದಕ್ಕೆ ಒಂದು ಹೊಸ ಹೆಸರನ್ನು ಕೊಟ್ಟ, ಮತ್ತು ಸಮಾಧಿ ಅಂತ ಹೇಳಿದ. ಸ್ಥಿತಪ್ರಜ್ಞಸ್ಯ ಸ್ಥಿತಪ್ರಜ್ಞನಾದಂತಹವನು ಯಾವ ರೀತಿ ಇರ್ತಾನೆ, ಅವನು ನಡೆದುಕೊಳ್ಳುವ ರೀತಿ ಯಾವುದು, ಅವನು ಯಾವ ರೀತಿ ಕೂರ್ತಾನೆ, ಯಾವ ರೀತಿ ಹೇಳ್ತಾ ಹೇಳ್ತಾನೆ, ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ, ಯಾವ ಯಾವ ರೀತಿ ನಡ್ಕೊಳ್ತಾನೆ, ಅವನ ಲಕ್ಷಣಗಳೇನು ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್, ಎಲ್ಲ ಕಾಮನೆಗಳನ್ನು ತೊರೆದು ತಾನು ಕೆಲಸವನ್ನು ಮಾಡಬೇಕು, ಅಂದರೆ ಆಸೆಗಳನ್ನು ತೊರೆಯಬೇಕು ಅಂತ ಹೇಳ್ತಾನೆ. ಈವಾಗ ಕೆಲಸವನ್ನು ಮಾಡುವ ವಿಚಾರವಾಗಿ ಅವನು ಏನನ್ನು ಹೇಳಿದ? ಆತ್ಮನ್ಯೇವ ಆತ್ಮನಾ ತುಷ್ಟಃ ಸ್ಥಿತಪ್ರಜ್ಞೋ ತ್ಯದುಚ್ಯತೆ. ಅವನನ್ನು ಸ್ಥಿತಪ್ರಜ್ಞ ಅಂತ ಹೇಳ್ತಾರೆ. ಯಾರು ಆತ್ಮನಲ್ಲಿ ಆತ್ಮನ ಸಂತೋಷಕ್ಕೋಸ್ಕರ ಆತ್ಮನ ಆತ್ಮನಲ್ಲಿಯೇ ತುಷ್ಟನಾಗ್ತಾನೋ, ಬೇರೆಯ ಬಾಹ್ಯ ವಸ್ತುಗಳಿಂದ ಅವನಿಗೆ ಯಾವ ಸಂತೃಪ್ತಿಯೂ ಇಲ್ಲ. ಬಾಹ್ಯದ ಹೊರಗಡೆ ಇರತಕ್ಕಂತಹ ಎಲ್ಲ ಭೌತಿಕ ವಸ್ತುಗಳಲ್ಲಿಯೂ ಕೂಡ ಕಾಮನೆಗಳನ್ನು, ಇಷ್ಟವನ್ನು, ವಾಸನೆಯನ್ನು ಕಳೆದುಕೊಂಡು ಬಿಟ್ಟಿರ್ತಾನೆ. ತನ್ನ ಆತ್ಮದಲ್ಲಿಯೇ ತಾನು ತುಷ್ಟನಾಗಿರ್ತಾನೆ. ಅಂತಹವನನ್ನು ಸ್ಥಿತಪ್ರಜ್ಞ ಅಂತ ಕರೀತಾರೆ ಅಂತ ಹೇಳಿ. ಅವನು ಹೇಗಿರ್ತಾನೆ ಅಂದರೆ, ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತಸ್ವರಃ ವೀತರಾಗ ಭಯಕ್ರೋಧ, ಎಲ್ಲ ತಕ್ಕಂತಹದ್ದನ್ನು ಅವನು ತಾ ತ್ಯಾಗ ಮಾಡಿರ್ತಾನೆ. ದುಃಖೇಶು ಅನುದ್ವಿಗ್ನ ಮನಾಹ, ದುಃಖ ಬಂದಾಗ ಅವನು ಜಾಸ್ತಿ ಬೇಸರ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸುಖೇಶು ಸುಖೇಶು ವಿಗತಸ್ವರಃ ಅಂದರೆ ಅವನಿಗೆ ಸಂತೋಷ ಬಂತು ಅಂತ ಹಾರೋದಿಲ್ಲ.
ಪ್ರೀತಿ, ಭಯ, ಕ್ರೋಧ ಎಲ್ಲವನ್ನೂ ತಾನು ತ್ಯಾಗ ಮಾಡಿರ್ತಾನೆ. ಅಂತಹವನು ಅವನು ಆ ಸ್ಥಿತಪ್ರಜ್ಞನ ಒಂದು ಪರಿಸ್ಥಿತಿಯಲ್ಲಿ ಇರ್ತಾನೆ. ಅಂದರೆ ಮತ್ತೆ ಎಲ್ಲದರಲ್ಲಿಯೂ ಅಂಟನ್ನು ಕಳ್ಕೊಂಡ್ಬಿಡ್ತಾನೆ, ಯಾವುದಕ್ಕೂ ಅಂಟುಕೊಳ್ಳೋದಿಲ್ಲ. ಅದು ಶುಭವಾಗಲಿ ಅಶುಭವಾಗಲಿ, ಲಾಭವಾಗಲಿ ನಷ್ಟವಾಗಲಿ, ನಾಭಿನಂದತಿ ನ ದ್ವೇಷ್ಟಿ, ಅದಕ್ಕೆ ವಿಶೇಷವಾದಂತಹ ಸಂತೋಷವೂ ಇಲ್ಲ, ಅದನ್ನು ದ್ವೇಷವೂ ಪಡೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇರ್ತಾನೆ. ಆದ್ದರಿಂದ ಯಾವ ರೀತಿಯಲ್ಲಿ ಅವನಿರ್ತಾನೆ ಅಂದರೆ, ಒಂದು ಆಮೆ ತನಗೆ ಆಪತ್ತು ಒದಗುತ್ತೆ ಅಂತ ಹೇಳಿದಾಗ ತನ್ನ ಎಲ್ಲ ಇಂದ್ರಿಯಗಳನ್ನು ಒಳಗೆ ಎಳೆದುಕೊಳ್ಳುತ್ತೆ. ಅಂದರೆ ನಾಲ್ಕು ಕಾಲುಗಳು, ಬಾಲ ಮತ್ತು ಬಾಯಿ, ಇದು ಆರು ಅಂಗಗಳನ್ನು ಒಳಗೆ ಎಳ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಮನುಷ್ಯ ಕೂಡ ತನ್ನ ಪಂಚೇಂದ್ರಿಯಗಳು, ಮನಸ್ಸನ್ನು ಕೂಡ ಹತೋಟಿಯಲ್ಲಿ ಇಟ್ಟುಕೊಂಡು ಈ ಸ್ಥಿತಪ್ರಜ್ಞನಾಗಬೇಕು ಅಂತ ಹೇಳಿ ಹೇಳ್ತಾನೆ. ಇನ್ನು ಇಂದ್ರಿಯಗಳು ಅದರ ಪ್ರಭಾವ ಏನು ಅಂತ ಕೂಡ ಹೇಳ್ತಾನೆ. ಇಂದ್ರಿಯಗಳ ಪ್ರಭಾವ ಏನು ಅಂದರೆ, don't ignore your enemies within you ಅಂತ ಹೇಳಿ ಅರವಿಂದರು ಹೇಳ್ತಾರಂತೆ. ಅಂದರೆ ನಮ್ಮೊಳಗಿರ್ತಕ್ಕಂತಹ ಶತ್ರುಗಳನ್ನು ನಾವು ಯಾವಾಗಲೂ ಅದನ್ನು ಉಪೇಕ್ಷೆ ಮಾಡಬಾರ್ದು. ಈ ಆಸೆಗಳು ಅಂತ ಇದ್ದಾವಲ್ಲ, ಆಸೆಯೇ ದುಃಖಕ್ಕೆ ಕಾರಣ. ಎಷ್ಟೊಂದು ಸತಿ ಓದಿದ್ದೀವಿ ನಾವು. ಈ ಆಸೆಗಳೇ ನಮಗೆ ಈ ಮುಂದೆ ಹೇಳ್ತಾನೆ, ಒಂದು ನಾವೆಯನ್ನು ಗಾಳಿ ಯಾವ ರೀತಿಯಲ್ಲಿ ಸಮುದ್ರದಲ್ಲಿ ಎಳ್ಕೊಂಡು ಹೋಗುತ್ತೋ ಆ ರೀತಿ ಮನಸ್ಸನ್ನು ಕೂಡ ವಿಚಲಿತವನ್ನಾಗಿ ಮಾಡಿ ಅದನ್ನು ಎಳ್ಕೊಂಡು ಹೊರಟು ಹೋಗುತ್ತೆ, ದಿಕ್ಕನ್ನು ತಪ್ಪಿಸಿ ಬಿಡುತ್ತೆ ಈ ಇಂದ್ರಿಯಗಳು. ಆದ್ದರಿಂದ ಆ ತಾನಿ ಸರ್ವಾಣಿ ಸಂಯಮ್ಯ, ಅದೆಲ್ಲವನ್ನೂ ಕೂಡ ನೀನು ಒಂದು ಕಂಟ್ರೋಲ್ನಲ್ಲಿ ಇಟ್ಟುಕೊಂಡ್ರೆ ಆವಾಗ ನಿನ್ನ ಪ್ರಜ್ಞೆ ಅಂದರೆ ವಿವೇಕ ನಾಶವಾಗುವುದಿಲ್ಲ ಅಂತ ಹೇಳಿ ಭಗವಂತ ಅವನಿಗೆ ಹೇಳ್ತಾನೆ. ಇನ್ನು ಕ್ರೋಧದಿಂದ ಮೋಹ ಬರ್ತದೆ, ಬೇಕಾದಷ್ಟು ವಿಚಾರಗಳನ್ನು ಹೇಳ್ತಾನೆ. ರಾಗದ್ವೇಷಗಳು ಇರಕೂಡದು. ಕ್ರೋಧ ಕೋಪ ಬಂದರೆ ಮನುಷ್ಯ ತನ್ನ ಪ್ರಜ್ಞೆಯನ್ನು ಕಳ್ಕೊಳ್ತಾನೆ, ತನ್ನ ವಿವೇಕವನ್ನು ಕಳ್ಕೊಳ್ತಾನೆ. ಹಾಗಾಗಿ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಬಹಳ ಮುಖ್ಯವಾದ ಅಂಶವನ್ನು ಹೇಳ್ತಾನೆ. ಇನ್ನು ಮುಂದಕ್ಕೆ ಕರ್ಮಯೋಗವನ್ನು, ಇದೇ ಕರ್ಮಯೋಗವನ್ನೇ, ಕರ್ಮಯೋಗ ಅಂತ ಹೇಳಿದರೆ ಮೂರನೇ ಅಧ್ಯಾಯವನ್ನು ಕರ್ಮಯೋಗ ಅಂತ ಹೇಳ್ತಾರೆ. ಕರ್ಮಯೋಗ ಅಂತ ಹೇಳಿದ ಮಾತ್ರಕ್ಕೆ ಅಲ್ಲಿ ಮಾತ್ರ ಕರ್ಮಯೋಗ ಇದೆ ಇಲ್ಲ, ಪ್ರ ಎಲ್ಲ ಪ್ರತಿಯೊಂದು ಅಧ್ಯಾಯದಲ್ಲಿಯೂ ಕರ್ಮಯೋಗ, ಭಕ್ತಿಯೋಗ, ಎಲ್ಲ ಯೋಗಗಳು ಎಲ್ಲ ಅಧ್ಯಾಯದಲ್ಲಿಯೂ ಇದ್ದಾವೆ. ಹಾಗಾಗಿ ಇನ್ನು ತಾನು ಅರ್ಜುನನಿಗೆ ಕೆಲವು ಅನುಮಾನ ಶುರುವಾಗುತ್ತೆ. ಅಲ್ಲಪ್ಪ, ನೀನು ಎಲ್ಲವನ್ನೂ ಮಿಶ್ರಿತವಾಗಿ ಹೇಳ್ತೀಯಲ್ಲ, ಜಾಯಸಿ ಚೇತ್ ಕರ್ಮಣಾಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಅಲ್ಲ ಜನಾರ್ದನ, ಕೇಶವನೇ, ಒಂದು ಕಡೆ ಕರ್ಮಯೋಗ ಅಂತೀಯ, ಇನ್ನೊಂದು ಕಡೆ ಜ್ಞಾನಯೋಗ ಒಳ್ಳೆಯದು ಶ್ರೇಷ್ಠ ಅಂತ ಹೇಳ್ತೀಯ. ಜ್ಞಾನಯೋಗ ಶ್ರೇಷ್ಠವೇ ಆದ ಮಾತ್ರಕ್ಕೆ ನಾನಿಂಥ ಘೋರ ಯುದ್ಧವನ್ನು ಯಾಕೆ ಆಡಿ ಎಲ್ಲರನ್ನೂ ಸಂಹಾರ ಮಾಡುವಂಥ ಕೆಲಸ ಮಾಡಬೇಕು?
ಈ ಘೋರ ಕರ್ಮವನ್ನು ಮಾಡುವಂತ ಯಾಕೆ ನನಗೆ ಹೇಳ್ತಾ ಇದ್ದೀಯಾ? ಅದರಲ್ಲಿಯೂ ಫಲಾಫಲಗಳನ್ನು ಅಪೇಕ್ಷೆ ಪಡದೆ ಕೆಲಸ ಮಾಡುವಂತ ಹೇಳ್ತಾ ಇದ್ದೀಯ ನೀನು. ಯಾತಕ್ಕೆ ಅದನ್ನು ಮಾಡಬೇಕು? ನನಗೆ ಒಂದು ದ್ವಂದ್ವದಲ್ಲಿ ಹಾಕಿದ್ದೀಯ ನೀನು. ನನಗೆ ನನ್ನ ಮನಸ್ಸು ಡೋಲಾಯಮಾನವಾಗಿದೆ. ವ್ಯಾಮಿಶ್ರೇಣೇವ ವಾಕ್ಯೇಣ, ನೀನು ಹೇಳ್ತಕ್ಕಂಥ ಎರಡನ್ನೂ ಮಿಕ್ಸ್ ಮಾಡಿ ಹೇಳ್ತಾ ಇದೀಯಾ. I am in confusion. ಹಾಗಾಗಿ ನೀನು ಯಾವುದು ಒಂದು ನನಗೆ ಶ್ರೇಯಸ್ಕರವೋ ಅದನ್ನು ನನಗೆ ಹೇಳು, ಆ ವಿಚಾರವನ್ನು ನನಗೆ ಹೇಳು ಅಂತ ಹೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ಲೋಕೇಸ್ಮಿನ್ ದ್ವಿವಿಧ ನಿಷ್ಠಾ ಪುರಾ ಪ್ರೋಕ್ತ ಮಯಾನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ ಅಂತ ಹೇಳ್ತಾನೆ ಭಗವಂತ. ಅಂದರೆ ಹಿಂದೆಯೇ ನಾನು ಹೇಳಿಬಿಟ್ಟಿದ್ದೇನೆ ವೇದಗಳಲ್ಲಿ, ಈ ಲೋಕದಲ್ಲಿ ಜ್ಞಾನಯೋಗ ಸಾಂಖ್ಯರಿಗೆ ಮತ್ತು ಯೋಗಿಗಳಿಗೆ ಕರ್ಮಯೋಗ ಅಂತ ಹೇಳಿ ಎರಡು ಥರ ಇದೆ. ಅದನ್ನು ನಾನು ಹಿಂದೆ ಹೇಳಿದ್ದೇನೆ. ಮಯಾನಘ, ಅನಘ ಅಂದರೆ ಪಾಪ, ನಿಷ್ಪಾಪನೆ ಅಂತ ಹೇಳಿ. ನಿಷ್ಪಾಪನೆ ಅಂದರೆ ಬಹಳ ಇನ್ನೋಸೆಂಟಾಗಿ ಪ್ರಶ್ನೆ ಕೇಳ್ತಾ ಇದ್ದಾನೆ ಅರ್ಜುನ, ಹಾಗಾಗಿ ಅವನನ್ನು ನಿಷ್ಪಾಪನೆ ಅಂತಾನೆ. ಇವನು ಅವನು ಬೇರೆಯವ್ರ ಥರ ಹಿಪೊಕ್ರೆಟಿಕ್ ಆಗಿ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ಹಾಗಾಗಿ ಅವನನ್ನು ನಿಷ್ಪಾಪನ ಆದಂತಹ ಅರ್ಜುನನೇ ಎರಡು ರೀತಿ ಇದೆಯಪ್ಪ ಅಂತ ಹೇಳಿ ಅದನ್ನು ಹೇಳ್ತಾನೆ. ಇನ್ನು ಮುಂದಕ್ಕೆ ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಮನುಷ್ಯ ಅನ್ನುವ ಪ್ರಶ್ನೆ ಬರುತ್ತೆ. ಇವಾಗ ಹಂಗಾರೆ ಕೆಲಸ ಮಾಡಬೇಕಾ ಬೇಡವಾ? ಈ ಎಲ್ಲ ಪ್ರಶ್ನೆಗಳು ಮನುಷ್ಯನಲ್ಲಿ ಬರುತ್ತೆ. ಆದ್ದರಿಂದ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಡೀ ಕರ್ಮ ಕರ್ಮಯೋಗದಲ್ಲಿ ಏನನ್ನು ಹೇಳ್ತಾನೆ ಭಗವಂತ ಅಂದರೆ, ಶರೀರ ಇರುವವರೆಗೂ ಮನುಷ್ಯ ಒಂದಲ್ಲ ಒಂದು ಕೆಲಸವನ್ನು ಮಾಡ್ತಾನೇ ಇರಬೇಕು. ವೇದಗಳು ಕೂಡ ಹೇಳುತ್ತವೆ, ಸಾಯುವವರೆಗೂ ಕೆಲಸವನ್ನು ಮಾಡಿಕೊಂಡೇ ಪ್ರಾಣ ಹೋಗಲಿ ಅಂತ ಹೇಳಿ. ಯಾವ ಮನುಷ್ಯನೂ ಯಾವ ಕಾರಣಕ್ಕೂ ಕೆಲಸವನ್ನು ಮಾಡದೇ ಇರೋದಕ್ಕಾಗೋದೇ ಇಲ್ಲ. ಅದರಲ್ಲಿಯೂ ಯಾರಾದರೂ ಏನಾದರೂ ತೋರಿಕೆಗೆ ಕೆಲಸವನ್ನು ಮಾಡಿ ನಾನು ನೋಡಿ ಕೆಲಸವನ್ನು ನಾ ಕೆಲಸದ ಅಗತ್ಯವೇ ಇಲ್ಲ ನನಗೆ, ಎಲ್ಲವನ್ನು ನಾನು ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದೇನೆ ಅಂದರೆ ಆಗ ಆಗೋದಿಲ್ಲ. ಯಾಕೆ ಅಂದರೆ ಪ್ರಕೃತಿ ಪ್ರಕೃತಿಯ ಕೆಲಸಗಳು ಬೇಕಾದಷ್ಟಿರುತ್ತೆ. ಉಸಿರಾಡ್ತೀವಿ, ಬಹಿರ್ದೇಶಕ್ಕೆ ಹೋಗ್ತೀವಿ, ಊಟ ಮಾಡಬೇಕು, ಹೊಟ್ಟೆ ಹಸಿವಾಗುತ್ತೆ, ಇದೆಲ್ಲ ಕರ್ಮಗಳನ್ನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಭಗವಂತ ಕೃಷ್ಣ ಏನು ಹೇಳ್ತಾನೆ, ಈ ನೀನು ಮಾತ್ರ ಯಾವ ಕಾರಣಕ್ಕೂ ಕೆಲಸವನ್ನು ಮಾಡದೇ ಇರಬೇಡ, ಕೆಲಸವನ್ನು ಮಾಡಬೇಕು. ಯಾರಾದರೂ ನಾನು ಮನ್ ಎಲ್ಲ ಇಂದ್ರಿಯಗಳನ್ನು ಸಂಯಮದಲ್ಲಿ ಇಟ್ಟುಕೊಂಡಿದ್ದೀನಿ ಅಂತ ಹೇಳಿ ಬಲವಂತವಾಗಿ ಮನಸ್ಸನ್ನು ಹಿಡಿದಿಟ್ಟು ಮನಸ್ಸಿನಲ್ಲಿ ಅದರ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದರೆ ಅದನ್ನು ಮಿಥ್ಯಾಚಾರ ಅಂತಾರೆ, ಅದನ್ನು ಡಾಂಬಿಕತನ ಅಂತಾರೆ. ಈ ಡಾಂಬಿಕತನದಲ್ಲಿ ಮನಸ್ಸು ಮನುಷ್ಯ ಕೆಲಸ ಮಾಡಬಾರ್ದು.
ನಾವು ಬದುಕಿದರೆ ನಾಲ್ಕು ಜನಕ್ಕೆ ಬೇರೆಯವರು ಕೆಲಸ ಮಾಡಿ ಅದರಿಂದ ನಾವು ತಿನ್ನುವ ಅನ್ನಕ್ಕಿಂತ ನಾವೇ ಸಂಪಾದನೆ ಮಾಡಿದಂತಹ ಅನ್ನವನ್ನು ತಿನ್ನತಕ್ಕಂಥದ್ದು ಶ್ರೇಷ್ಠ. ಬೇರೆಯವರಿಗೆ ಸಹಾಯವಾಗುವಂತೆ ಬದುಕುವಂತೆ ಹೇಳಿ ಭಗವಂತ ಹೇಳ್ತಾನೆ. ಎಷ್ಟೋ ಜನ ಹೇಳ್ತಾರೆ, ನಾನು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀನಿ, ನಾನು ಮಾಡಿರೋ ದಾನ ಲೆಕ್ಕ ಇಲ್ಲ ಅಂತ ಹೇಳಿ ಹೇಳ್ತಾರಲ್ಲ, ಅದೆಲ್ಲ ಜಂಬದ ಮಾತುಗಳು. ಮತ್ತು ಅವರಿಗೆಲ್ಲ ತಿಳುವಳಿಕೆ ಇಲ್ಲ. ಅವರು ಶರೀರವನ್ನೇ ತಾನು ಅಂತ ತಿಳ್ಕೊಂಡಿರ್ತಾರೆ. ಆದರೆ ಈ ಶರೀರ ತಾನಲ್ಲ, ಆತ್ಮ ಅನ್ನತಕ್ಕಂಥದ್ದು ಒಂದು ಇದೆ ಅನ್ನತಕ್ಕಂಥದ್ದನ್ನು ಅವರು ಮರೆತು ಬಿಟ್ಟಿರ್ತಾರೆ. ಈ ಈ ಶರೀರ ನಾನು ಅಂತ ಹೇಳ್ಕೊಳ್ಳೋರ ಹಣೆ ಬರ ಏನು ಅಂದರೆ, ನಾವು ಹಿಂದೆ ಹೇಳಿದ್ವಿ ಜಡಭರತನ ಕಥೆಯಲ್ಲಿ. ಜಡಭರತನ ಕಥೆಯಲ್ಲಿ ಆ ರಾಜ ರಹುಗುಣ ಹೇಳ್ತಾನೆ, ನಾನು ನಿನಗೆ ಏನು ಮಾಡ್ತೇನೆ ನೋಡು ಅಂದಾಗ ಯಾವಾಗಲೂ ಬಾಯನ್ನೇ ತೆಗೆದೇ ಇರತಕ್ಕಂತಹ ಜಡಭರತ ಅವನನ್ನು ಪ್ರಶ್ನೆ ಕೇಳ್ತಾನೆ, ಅಪ್ಪ ರಾಜ, ನಿನ್ನನ್ನು ನೀನೇನಂತ ತಿಳ್ಕೊಂಡಿದ್ದೀಯಾ? ನಾನು ಅಂತ ಹೇಳಿದೆಯಲ್ಲ, ಆ ನೀನು ಯಾರು? ಆ ಕಿರೀಟದಿಂದ ನಿನ್ನ ಪಾದದವರೆಗಿರುವ ಮ ಮನುಷ್ಯ ಮಾತ್ರ ನೀನಾ? ಆ ಪಲ್ಲಕ್ಕಿಯ ಮೇಲೆ ಕುಳಿತಿರ್ತಕ್ಕಂತಹ ಮನುಷ್ಯ ಪಲ್ಲಕ್ಕಿ ಸೇರಿ ನೀನಾ? ಈ ಪಲ್ಲಕ್ಕಿಯನ್ನು ಹೊತ್ತಿದ್ದೀವಲ್ಲ ನಾವು, ನಮ್ಮ ಭುಜವನ್ನು ಸೇರಿಸಿ ನೀನಾ? ಅಥವಾ ನಮ್ಮ ಪಾದಗಳು ನಮ್ಮ ಭುಜವನ್ನು ಹೊತ್ತಿದ್ದಾವಲ್ಲ, ಆ ನಮ್ಮ ಕಾಲಿನಿಂದ ಹಿಡಿದು ಅಲ್ಲಿಯವರೆಗೂ ಮೇಲಿನವರೆಗೂ ನೀನಾ? ಅಥವಾ ನಮ್ಮನ್ನೆಲ್ಲ ಹೊತ್ತಿದ್ದಾಳಲ್ಲ ಭೂತಾಯಿ, ಆ ಭೂಮಿ ತಾಯಿ ಸೇರಿಸಿ ನೀನಾ? ಅಥವಾ ಆ ಭೂಮಿ ತಾಯಿಯನ್ನು ಹೊತ್ತಿದ್ದಾನಲ್ಲ ಆದಿಕೇಶ ಆದಿಶೇಷ, ಅವನನ್ನೂ ಸೇರಿಸಿ ನೀನಾ? ನೀನು ಅಂದರೆ ಏನು ಅಂತ ತಿಳ್ಕೊಂಡಿದ್ದೀಯಾ ನೀನು ಅಂತ ಹೇಳಿದಾಗ ರಾಜ ರಹುಗುಣನಿಗೆ ತನಗೆ ತಾನು ಏನು ಮಾಡ್ತಾ ಇದ್ದೀನಿ ತಪ್ಪು ಅಂತ ಹೇಳಿ ತಿಳಿದು ಬಂತು. ಇಳಿದು ಬಂದು ನಮಸ್ಕಾರ ಮಾಡ್ತಾನೆ. ನಾನು ಕಪಿಲ ಮಹರ್ಷಿ ಹತ್ರ ಆತ್ಮತತ್ವವನ್ನು ತಿಳಿದುಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೆ, ದಯವಿಟ್ಟು ನನಗೆ ಬೋಧನೆಯನ್ನು ಮಾಡುವಂತಾನೆ. ಅವನು ಆತ್ಮತತ್ವವನ್ನು ಅವನಿಗೆ ಬೋಧನೆ ಮಾಡ್ತಾನೆ. ಇಲ್ಲಿ ಶರೀರವನ್ನು ಈ ನಾನೇನು ಮಾಡಿದ್ದೀನಿ, ನಾನು ಅದು ಮಾಡಿದ್ದೀನಿ, ನನ್ನ ಸಮ ಸಾಧನೆ ಇದು ಅಂತ ಹೇಳ್ಕೊಳ್ತಾರಲ್ಲ, ಅವರೆಲ್ಲ ಶರೀರವನ್ನು ತಾವು ಆತ್ಮ ಅಂತ ತಿಳ್ಕೊಂಡಿರ್ತಾರೆ. ಉದ ಸ ಒಂದು ವೇಳೆ ನಾವೇ ನೋಡ್ತೀವಿ ಅಂತ ಹೇಳಿ, ಮನುಷ್ಯ ಬದುಕಿರುವಾಗ ಅವನನ್ನು ಹರೀಶ ಅಂತನೋ, ರಾಮ ಅಂತನೋ, ಕೃಷ್ಣ ಅಂತನೋ, ಇನ್ನೊಂದಂತನೋ ಕರಿತೀವಿ. ಸತ್ತ ಮಾರನೇ ದಿವಸ ಅದಕ್ಕೆ ಏನು ಹೇಳ್ತಾರೆ? ನಾನು ಅಂತ ಅವನು ಹೇಳ್ಕೊಳ್ಳೋದಿಲ್ಲ, ನೀನು ಅಂತ ನಾವು ಹೇಳೋದಿಲ್ಲ, ಅಥವಾ ಅವನನ್ನು ಹರೀಶ ಅಂತ ಹೇಳೋದಿಲ್ಲ, ಅಥವಾ ರಾಮ ಅಂತ ಹೇಳೋದಿಲ್ಲ, ಅಥವಾ ಕೃಷ್ಣ ಅಂತ ಹೇಳೋದಿಲ್ಲ. ಅವನನ್ನೇನಂತ ಹೇಳ್ತಾರೆ? ಹೆಣ ಅಂತ ಹೇಳ್ತಾರೆ. ಹಾಗಾಗಿ ಶರೀರ ಹೆಣವೇ. ಈ ತಮಿಳ್ನ ತಮಿಳರಲ್ಲಿ ಒಂದು ಒಂದು ರೂಢಿಯಲ್ಲಿ ಹೇಳ್ತಕ್ಕಂತಹ ಮಾತಿದೆ. ಏನಂತ ಹೇಳ್ತಾರೆ ಅಂದರೆ, ಒಬ್ಬ ಮನುಷ್ಯ ಸತ್ತರೆ ಆ ಮನುಷ್ಯನ ನಿಜವಾದ ಬೆಲೆ ಏನು ಅನ್ನೋದನ್ನು ಈ ನಾಡಿನಲ್ಲಿ ಮಾತನಾಡ್ತಕ್ಕಂತಹ ನುಡಿಯಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ಮನುಷ್ಯ ತೀರ್ಕೊಂಡ ಅಂತ ಇಟ್ಕೊಳ್ಳಿ, ಆವಾಗ ಪೇರೈ ಮಾಟ್ರಿ ಪಣಮೆನ್ಬಾರ್, ಪೇರೈ ಮಾಟಿ ಅಂದರೆ ಅವನ ಹೆಸರಿದೆಯಲ್ಲ, ಆ ಹೆಸರನ್ನು ತೆಗೆದು ಹಾಕ್ಬಿಡ್ತಾರೆ, ಅವದನ್ನು ಹೆಣ ಅಂತ ಹೇಳ್ತಾರೆ. ಪೇರೈ ಮಾಟ್ರಿ ಪಣಮೆನ್ಬಾರ್ ಊರೈ ಕೂಟಿ ಒಪ್ಪಾರಿ ವೈಪಾರ್. ಊರನ್ನೆಲ್ಲ ಸೇರಿಸ್ತಾರಂತೆ, ಮನೆಯಿಂದ ಹೊರಗಡೆ ಒಪ್ಪಾರಿ ವೈಪಾರ್ ಅಲ್ಲಿ ಇಟ್ಟು ಬಡ್ಕೋತಾರಂತೆ. ಮೊದಲು ಹೆಸರನ್ನು ಬದಲಾಯಿಸ್ತಾರೆ, ಅವನನ್ನು ಹೆಣ ಅಂತ ಕರೀತಾರೆ. ಆಮೇಲೆ ಊ ಮನೆಯಿಂದ ಹೊರಗೆ ಹಾಕ್ತಾರೆ, ಬಡ್ಕೋತಾರೆ. ಇನ್ನು ಮುಂದಕ್ಕೆ ಸೂಡೈ ಕಾಟಿ ಸುಡುಗಾಡಿಲ್ ಏರಿಪ್ಪಾರ್. ಸೂಡೈ ಕಾಟಿ ಅಂದರೆ ಆರತಿ ಎತ್ತಾರೆ ಹೆಣಕ್ಕೆ, ಒಂದು ಕೊನೆ ಲಾಸ್ಟ್ ರಿಚುವಲ್ಸ್ ಏನು ಮಾಡ್ತಾರೆ ಅದರಲ್ಲಿ ಅದಕ್ಕೊಂದು ಮಂಗಳಾರತಿ. ಆ ಬೆಂಕಿಯನ್ನು ತೋರಿಸಿಬಿಟ್ಟು ಬೆಂಕಿಯಲ್ಲಿ ಸುಟ್ಟು ಹಾಕ್ತಾರೆ. ಇಷ್ಟೆಲ್ಲ ಆದಮೇಲೆ ನೀರೈ ಕುಳಿತು ನೆನೆ ವಳಿಪಾರ್ ಅಂತ ಒಂದು ಸತಿ ಸ್ನಾನ ಮಾಡಿಬಿಟ್ಟು ಅವನನ್ನು ಮನಸ್ಸಿನಿಂದಲೂ ನೆನವಿನಿಂದಲೂ ತೆಗೆದು ಹಾಕ್ತಾರೆ ಅಂತ. ಶರೀರಕ್ಕೆ ಎಷ್ಟು ಬೆಲೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಶರೀರ ಅನ್ನತಕ್ಕಂತಹದ್ದು ಜಡ, ಆತ್ಮ ಅನ್ನತಕ್ಕಂತಹದ್ದು ಚೈತನ್ಯ. ಇದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಆದ್ದರಿಂದ ನಾವು ಅಹಂಕಾರವನ್ನು ಮರೆಯಬೇಕು, ಸ್ಥಿತಪ್ರಜ್ಞನಾಗಿ ತಾನು ಕೆಲಸವನ್ನು ಮಾಡಬೇಕು. ಸ್ಥಿತಪ್ರಜ್ಞನ ಆಗಿ ಕೆಲಸ ಮಾಡಬೇಕು ಅಂದರೆ ಏನು ಮಾಡಬೇಕು? ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನು ಮಾಡಬೇಕು. ಆ ಕೆಲಸದ ಫಲಕ್ಕೆ ನಾವು ಅಂಟಿಕೊಳ್ಳಬಾರ್ದು. ಹಿಂದೆ ಹೇಳಿದ ಬುದ್ಧಿಯೋಗದಲ್ಲಿ ಕೆಲಸ ಮಾಡು ನೀನು ಅಂತ ಹೇಳಿ. ಬುದ್ಧಿಯೋಗದಲ್ಲಿ ಕೆಲಸ ಮಾಡೋದು ಅಂದರೆ ಏನು? ಬುದ್ಧಿಯೋಗದಲ್ಲಿ ಇರತಕ್ಕಂತಹ ಮನುಷ್ಯನಿಗೆ ತನ್ನ ಮನಸ್ಸಿನ ಎಲ್ಲ ಗೊಂದಲಗಳು ನಿವಾರಣೆಯಾಗಿ ಒಂದೇ ಒಂದು ದಾರಿ ಕಾಣ್ತಾ ಇರುತ್ತೆ. ಇದಮಿತ್ತಂ, ಇದೇ ಸರಿ ಅಂತ ಹೇಳಿ ತಾನು ಹೋಗ್ತಾನೆ. ಅವನಿಗೆ ವಿಚಾರ ವಿಚಾರ ಮಾಡತಕ್ಕಂತಹ ಬುದ್ಧಿ ಇದೆ, ಮತ್ತೆ ನಿಷ್ಕಾಮಕವಾದಂತಹ ಬುದ್ಧಿ ಇದೆ. ನಿಷ್ಕಾಮಕ ನೈಷ್ಕರ್ಮ್ಯ ಅಂದರೆ ಕೆಲಸವನ್ನು ಮಾಡದೇ ಇರೋದ್ರಿಂದ ನೈಷ್ಕರ್ಮ್ಯ ಬರುವುದಿಲ್ಲ. ನಿಷ್ಕಾಮವಾಗಿ ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡತಕ್ಕಂತಹದ್ರಲ್ಲಿ ಅವನಿಗೆ ಆ ನಿಷ್ ನೈಷ್ಕರ್ಮ್ಯ ಬರ್ತದೆ ಅಂತ ಹೇಳಿ ಹೇಳ್ತಾನೆ. ಆ ರೀತಿಯಲ್ಲಿ ಬುದ್ಧಿಯೋಗದಲ್ಲಿ ನೈಷ್ಕರ್ಮ್ಯ ಬರ್ತದೆ, ಬುದ್ಧಿಯಲ್ಲಿ ನಿಶ್ಚಿತತೆ ಇರ್ತದೆ, ಇದೇ ಸರಿ ಅಂತ ಹೇಳಿ ಕೆಲಸ ಮಾಡ್ತಾನೆ. ಬುದ್ಧಿಯೋಗದಲ್ಲಿ ನೀನು ಕೆಲಸ ಮಾಡಬೇಕು ಅಂತ ಹೇಳಿ ಅರ್ಜುನನಿಗೆ ಹೇಳ್ತಾನೆ. ಇನ್ನು ಯಾವಾಗ ನಾ ಇದು ನಮಗೆ ಸಾಧ್ಯವಾಗುತ್ತೆ ಅಂದರೆ, ಈ ನಾನು ನಾನು ಅಂತ ಹೇಳ್ತೀನಲ್ಲ, ಅಹಂಕಾರದ ಮಾತನ್ನು ಏನು ಹೇಳಿದ್ವಿ, ಆ ಅಹಂಕಾರದ ಮಾತನ್ನು ನಾವು ಮರಿಬೇಕು. ನೀನು ಅನ್ನತಕ್ಕಂತಹದ್ದನ್ನು ಕಲಿಬೇಕು. ಅಹಂ ಬ್ರಹ್ಮ ಅಸ್ಮಿ ಅಂದರೆ ನನ್ನಲ್ಲಿ ಭಗವಂತ ಇದ್ದಾನೆ, ನಾನೇ ಆ ಪರಮಾತ್ಮ, ಪರಬ್ರಹ್ಮ ಪರಮಾತ್ಮ ನನ್ನಲ್ಲೇ ಇದ್ದಾನೆ. ಅದೇ ರೀತಿಯಲ್ಲಿ ತತ್ವಮಸಿ, ನೀನು ತತ್ ತ್ವಂ ಅಸಿ, ನೀನು ಅದೇ ಆಗಿದ್ದೀಯಾ ಅಂತ ಹೇಳಿ, ಅಂದರೆ ನಿನ್ನಲ್ಲಿಯೂ ಆ ಪರಬ್ರಹ್ಮ ಪರಮಾತ್ಮ ಎರಡರಲ್ಲಿಯೂ ಒಬ್ಬನೇ ಇದ್ದಾನೆ, ಸ್ಥಿತನಾಗಿದ್ದಾನೆ ಅನ್ನುವ ಅರ್ಥವನ್ನು, ಮತ್ತೆ ನೀನು ಅನ್ನೋದನ್ನು ಕಲಿತಾಗ ನಾನು ಅನ್ನತಕ್ಕಂತಹ ಈ ಈ ಬ ಮಾತಿಗೆ ಒಂದು ಬೆಲೆ ಬರ್ತದೆ. ಸಾಮಾನ್ಯವಾಗಿ ಒಂದು ತಾಯಿಯಾದವಳಿಗೆ ಮಗುವಿನ ಮೇಲೆ, ಹೆಂಡತಿಯಾದವನಿಗೆ ಗಂಡನ ಮೇಲೆ ಅಥವಾ ಗಂಡ ಹೆಂಡಂದಿರ ಮೇಲೆ, ಗುರುವಿಗೆ ಶಿಷ್ಯನ ಮೇಲೆ ಇದು ತಾನೇ ಪ್ರಕೃತಿಜನ್ಯವಾಗಿ ಬಂದಿರ್ತದೆ. ಯಾವ ತಾಯಿಯೂ ಕೂಡ ಅಯ್ಯೋ ಮಗು ನಿನಗೋಸ್ಕರ ನೀನು ಚೆನ್ನಾಗಿದ್ದರೆ ಸಾಕು ಅಂತಲೇ ಮಾಡೋದು. ಹಾಗಾಗಿ ನೀನು ಅನ್ನತಕ್ಕಂಥದ್ದು ಸ್ವಾಭಾವಿಕವಾಗಿ ತಾಯಿಗೆ ಬಂದಿರ್ತದೆ. ಒಬ್ಬ ಗುರುವಿಗೆ ನನ್ನ ಶಿಷ್ಯರಿಗೆ ಒಳ್ಳೆಯದಾದರೆ ಸಾಕು, ಎಲ್ಲವನ್ನೂ ಧಾರೆ ಎರಿತೇನೆ, ನನ್ನ ಶಿಷ್ಯರು ಮುಂದೆ ಬರಬೇಕು, ಅವರಿಗೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿನಲ್ಲಿ ಗುರುವಿಗೂ ಕೂಡ ಅದಿರ್ತದೆ. ಮತ್ತೆ ಗಂಡ ಹೆಂಡಂದಿರಲ್ಲಿ ಕೂಡ ಗಂಡನಿಗೆ ತನ್ನ ಹೆಂಡತಿ ತನ್ನ ಮಕ್ಕಳು ಅನ್ನೋದಿರುತ್ತೆ. ಹಾಗಾಗಿ ನೀನು ಅನ್ನೋದು ಸ್ವಾಭಾವಿಕವಾಗಿ ಬರುತ್ತೆ. ಈ ವಿಚಾರ ಸರ್ವ ಪ್ರಾಣಿಗಳಲ್ಲಿಯೂ ನಮಗೆ ಬರಬೇಕು. ಮತ್ತು ನಾವು ಕಾರ್ಯವನ್ನು, ಯಾವುದೇ ಕಾರ್ಯವನ್ನು ಮಾಡಲಿ, ನಾಲ್ಕು ಜನಗಳಿಗೆ ಉಪಕಾರವಾಗುವಂತಹ ಕೆಲಸಗಳನ್ನೇ ಮಾಡಿದರೆ ಅದು ಎಲ್ಲರಿಗೂ ಶ್ರೇಯಸ್ಕರವಾಗಿರುತ್ತದೆ ಅಂತ ಹೇಳ್ತಾನೆ. ಈ ನಾನು ಅನ್ನತಕ್ಕಂತಹ ಗುಣ ಇದೆಯಲ್ಲ, ಇದನ್ನು ರಜೋಗುಣ ಅಂತ ಹೇಳ್ತಾರೆ. ರಜೋಗುಣ ಅಂದರೆ ರಾತ್ರಿ ಮಲಗಿದಾಗ ನಿದ್ದೆ ವಿಶ್ರಾಂತಿಗೆ ತಮೋಗುಣ ಅಂತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಜಾಗೃತವಾಗತಕ್ಕಂತಹದ್ದು ನಮ್ಮ ಆಸೆ, ನಮ್ಮ ಇಷ್ಟಗಳು, ನಮ್ಮ ಕಷ್ಟಗಳು, ನಮಗೆ ಬೇಕಾದದ್ದು, ನಾನು ಇದು ಮಾಡಬೇಕು, ನಾನು ಅದು ಮಾಡಬೇಕು, ಈ ಸಾಧನೆ ಮಾಡಬೇಕು, ಇದು ರಜೋಗುಣ. ಇದನ್ನು ಇದು ಅಗತ್ಯ ಇದೆ, ರಜೋಗುಣದ ಅಗತ್ಯ ಇದೆ ತಾನು ಬೆಳೆಯುವುದಕ್ಕೆ, ತಮೋಗುಣದ ಅಗತ್ಯ ಇದೆ ವಿಶ್ರಾಂತಿಗೆ, ಮತ್ತು ಸತ್ವಗುಣದ ಅಗತ್ಯ ಇದೆ ವಿಕಾಸ ಹೊಂದೋದಕ್ಕೆ. ಒಬ್ಬ ಮನುಷ್ಯ ತಾನು ವಿಕಾಸವಾಗಬೇಕಾದರೆ ಈ ಸತ್ವ ರಜ ತಮೋಗುಣ ಈ ಮೂರು ಗುಣಗಳು ಬೇಕು. ಆದರೆ ತಾನು ಇದನ್ನೆಲ್ಲ ಮೀರಿ ಇದನ್ನು ಸಮತೋಲನದಲ್ಲಿ ಇಟ್ಟುಕೊಂಡು ಇದರಿಂದ ಮೀರಿ ನಡೆಯುವುದಕ್ಕೆ ಯೋಗ ಅಂತ ಹೇಳ್ತಾರೆ. ಇದನ್ನು ಸಮಸ್ಥಿತಿಯಲ್ಲಿ ಇಟ್ಟುಕೊಳ್ಳೋದನ್ನು ಕಲಿಯುತ್ತಾನಲ್ಲ, ಅವನೇ ನಿಜವಾದ ಯೋಗಿಯಾಗ್ತಾನೆ. ಯೋಗ ಕರ್ಮಸು ಕೌಶಲಂ ಅಂತ ಹೇಳಿ ಇದನ್ನು ಹೇಳ್ತಾರೆ. ಈ ಮೂರು ಸತ್ವಗುಣ, ರಜಗುಣ, ತಮೋಗುಣಗಳನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದೇ ಯೋಗ. ಅದೇ ರೀತಿಯಲ್ಲಿ ಕರ್ಮಯೋಗವನ್ನು ಮಾಡಬೇಕು ಅಂತ ಹೇಳ್ತಾನೆ. ಅದು ಕೂಡ ಒಂದು ಮನಸ್ಸಿಗೆ ಒಂದು ಪ್ರತಿಕೂಲವಾಗಿ ನೋಡಿ, ಕರ್ಮ ಅನ್ನತಕ್ಕಂತಹದ್ದು ಜಡವಸ್ತು, ಯೋಗ ಅನ್ನತಕ್ಕಂಥದ್ದು ಚೈತನ್ಯ. ಈ ಜಡವಸ್ತು, ಶರೀರ ಅನ್ನತಕ್ಕಂತಹದ್ದು ಜಡವಸ್ತು, ಆತ್ಮ ಅನ್ನತಕ್ಕಂತಹದ್ದು ಚೈತನ್ಯ. ಈ ಎರಡನ್ನ ಯಾವ ರೀತಿ ಸೇರಿಸೋಕೆ, ಒಂದು ಜಡವಸ್ತುವನ್ನು ಒಂದು ಚೈತನ್ಯವನ್ನು ಸೇರಿಸುವುದು ಬಹಳ ಕಷ್ಟ, ಅದೆರಡೂ ಸೇರೋದಿಲ್ಲ ಅನ್ನುವ ಭಾವನೆ ಕೆಲವರಿಗಿದೆ. ಒಂದು ನಿಮಿಷ ನಾವು ಆಲೋಚನೆ ಮಾಡಿ ನೋಡಿದರೆ ಈ ಜಡವನ್ನು ಮತ್ತು ಚೈತನ್ಯವನ್ನು ಯಾವ ರೀತಿ ಸೇರುತ್ತೆ ಇದು ಅಂತ ಹೇಳಿ ಯೋಚನೆ ಮಾಡಿದರೆ, ಎಣ್ಣೆಯ ಬತ್ತಿ ಇದೆಯಲ್ಲ, ಈ ಬತ್ತಿ ಎಣ್ಣೆಯಲ್ಲಿದ್ದರೂ ಕೂಡ ಜಡ ಬದ್ ಜಡವಾಗಿರುತ್ತೆ, ಅದು ಹೆಬ್ಬಾವಿನ ಥರ ಬಿದ್ಕೊಂಡಿರುತ್ತೆ. ಆದರೆ ಅದಕ್ಕೆ ಒಂದು ಬೆಂಕಿಯನ್ನು ಹಚ್ಚಿ ಅದನ್ನು ದೀಪ ಅಂತ ಮಾಡ್ತೀವಲ್ಲ, ಆ ದೀಪವಾದಾಗ ಅದು ಕರ್ಮ ಯೋಗವಾಗುತ್ತೆ. ಒಂದು ಜಡ ಒಂದು ಚೈತನ್ಯವಾಗುತ್ತೆ, ಒಂದು ಶರೀರ ಒಂದು ಆತ್ಮ ಇದ್ದಂತೆ ಆಗುತ್ತೆ.
ಸ್ವಪ್ರಕಾಶವನ್ನು ಮಾಡಿ ತಾನಿರ್ತಕ್ಕಂತಹ ಜಾಗವನ್ನು ತೋರಿಸುತ್ತೆ, ಬೇರೆಯವರಿಗೂ ಕೂಡ ಪ್ರಕಾಶವನ್ನು ಕೊಡುತ್ತದೆ. ಸ್ವಪ್ರಕಾಶ ಮತ್ತು ಪರರಿಗೆ ಪ್ರ ಪ್ರಕಾಶವನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಆ ರೀತಿಯಲ್ಲಿ ಕರ್ಮಯೋಗವನ್ನು ನಾವು ಸಿದ್ಧಿಸಿಕೊಳ್ಳಬೇಕು, ಮುಂದೆ ಹೋಗಬೇಕು. ನಿಶ್ಚಿತತೆಗೆ ಹೇಗೆ ಬರಬೇಕು? ಈ ಶರೀರ ಅನ್ನತಕ್ಕಂತಹದ್ರಲ್ಲಿ ಆಸೆ ಹುಟ್ಟುತ್ತಾನೇ ಇರುತ್ತೆ. ಆ ಹುಟ್ಟುತ್ತಾ ಇರತಕ್ಕಂತಹ ಆಸೆಯನ್ನು ನಾಶ ಮಾಡಿಕೊಂಡು ತಾನು ಯಾವ ರೀತಿ ಇರಬೇಕು ಅಂತ ಅಂದರೆ ಅದಕ್ಕೆ ಹೇಳ್ತಾನೆ, ಯಾವಾಗಲೂ ನನ್ನ ಕಡೆಯಲ್ಲಿ ಮನಸ್ಸನ್ನು ತಿರುಗಿಸು, ನಿನ್ನ ಜೀವನದಲ್ಲಿ ಆಸೆ ಎಂಬುದೇ ಇರಬಾರ್ದು. ಮಚ್ಚಿತ್ತಂ ಸತತಂ ಭವ, ನನ್ನ ಕಡೆಯಲ್ಲಿ ನಿನ್ನ ಮನಸ್ಸನ್ನು ಸದಾ ತಿರುಗಿಸಿಬಿಡು. ಆವಾಗ ಏನಾಗುತ್ತೆ, ಈ ಆಸೆ ಅನ್ನತಕ್ಕಂಥದ್ದು ಹೋಗುತ್ತೆ. ಯಾವ ರೀತಿಯಲ್ಲಿ ಹೋಗುತ್ತೆ ಅಂದರೆ, ಒಂದು ಭತ್ತದ ಬೀಜ ಅಂತ ಇಟ್ಕೊಳ್ಳಿ. ಆ ಭತ್ತದ ಬೀಜದಲ್ಲಿ ಹೊಟ್ಟು ಯಾವವರೆಗೆ ಇರುತ್ತೆ, ಆ ಆಸೆ ಅನ್ನತಕ್ಕಂಥದ್ದು ಹೊರಗಡೆ ಇರತಕ್ಕಂತಹ ಹೊಟ್ಟು, ಆ ಸಿಪ್ಪೆ, ಆ ಸಿಪ್ಪೆಯನ್ನು ತೆಗೆದು ಹಾಕಿ ಹೋಗ್ಬಿಟ್ರೆ ಆಗ ಇನ್ನು ಬೀಜ ಮೊಳೆಯೋದಿಲ್ಲ, ಅದರಲ್ಲಿ ಆಸೆಗಳು ಹುಟ್ಟೋದಿಲ್ಲ. ಅದನ್ನು ಅವಲಕ್ಕಿ ಮಾಡಿ ಕೃಷ್ಣನಿಗೆ ಅದು ಬಹಳ ಪ್ರೀತಿಯಾಗುತ್ತೆ ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದು ಈ ಸ್ಥಿತಪ್ರಜ್ಞನ ಗುಣಗಳನ್ನು ಹೇಳ್ತಾನೆ. ಈ ಸ್ಥಿತಪ್ರಜ್ಞನಾದವನಂತ ಆದಂಥವನ ಗುಣ ಯಾವ ರೀತಿ ಇರುತ್ತೆ ಅಂತ ಅಂದರೆ ಒಂದು ಸಣ್ಣ ಉದಾಹರಣೆಯಲ್ಲಿ ಅರ್ಥ ಮಾಡಿಕೊಳ್ಳೋಣ. ಏನಪ್ಪ ಅಂತಂದರೆ, ಒಂದು ನಾಟಕ ಅಂತ ಇಟ್ಕೊಳ್ಳೋಣ. ಒಂದು ನಾಟಕದಲ್ಲಿ ಮೊದಲನೇ ಒಂದು ಸೀನ್ ಆಗತ್ತೆ. ಆ ಸೀನ್ ಆದಮೇಲೆ ಪರದೆ ಬೀಳುತ್ತೆ. ಪರದೆ ಬಿದ್ದಾಗ ಒಳಗಡೆಯಲ್ಲಿ ಇನ್ನೊಂದು ದೃಶ್ಯಕ್ಕೆ ಅವರು ಪರದೆಯನ್ನು ಸರಿ ಮಾಡಬೇಕಾದ್ರೆ ಲೈಟೆಲ್ಲ ಆಫ್ ಮಾಡ್ತಾರೆ. ಆ ಕರ್ ಲೈಟನ್ನೆಲ್ಲ ಆಫ್ ಮಾಡಿದಾಗ ಒಂದು ಐದು ನಿಮಿಷ ಕಾಲ ಕಗ್ಗತ್ತಲೇ ಆಗತ್ತೆ. ಆಗ ಮಕ್ಕಳಾದವರು, ಎಳೆಯರು, ಹೊಸ ಅನುಭವ ಮಾಡಿಕೊಂಡವರೆಲ್ಲ ಜೋರಾಗಿ ಕಿರ್ಚುತ್ತಾರೆ, ಭಯಪಡ್ತಾರೆ. ಯಾವ ರೀತಿಯಲ್ಲಿ ಅಂದರೆ, ಈ ಜೀವನದ ನಾಟಕದಲ್ಲಿ ನಮ್ಮಲ್ಲಿಯೂ ಕೂಡ ಕೆಲವರು ಸ್ಥಿತಪ್ರಜ್ಞರಲ್ಲದೆ ಇರತಕ್ಕಂತಹವರು ಒಂದು ಸಾವಾಯಿತು, ಒಂದು ನೋವಾಯಿತು, ಒಂದು ಕಷ್ಟವಾಯಿತು, ಆ ಸಮಯಗಳಲ್ಲಿ ಅವರು ಕೂಡ ಕಿರ್ಚ್ತಾರಂತೆ. ಒಂದು ನಾಟಕ ಇದ್ದಂಗೆ. ಅದೇ ಒಂದು ಟನಲ್ನಲ್ಲಿ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಬಾಂಬೆ ಟು ಪೂನಾ ಒಂದು ಹತ್ತು ಹದಿನೈದು ಟನಲ್ಗಳು ಬರುತ್ತೆ. ಆ ಟನಲ್ನಲ್ಲಿ ಬರ್ತಕ್ಕಂತಹ ಸಮಯದಲ್ಲಿ ಟನಲ್ ಒಳಗೆ ಹೋದ ತಕ್ಷಣ ಕಗ್ಗತ್ತಲೆ, ಒಂದು ವೇಳೆ ಏನಾದರೂ ಲೈಟು ಕರೆಂಟು, ಆ ರೈಲಿನಲ್ಲಿಯೂ ಕೂಡ ಕರೆಂಟು ಹೋದರೆ ತುಂಬ ಜನ ಚೀರ್ತಾರೆ, ಭಯ ಬೀಳ್ತಾರೆ, ಈ ರೈಲು ಎಲ್ಲಿ. ಆದರೆ ಸ್ಥಿತಪ್ರಜ್ಞನಾದಂತಹ ಮನುಷ್ಯ ಏನು ಹೇಳ್ತಾನೆ, ಈ ರೈಲಿನ ಮೇಲೆ ನಂಬಿಕೆ ಇಟ್ಟಿರ್ತಾನೆ, ಅದು ಎಲ್ಲಿ ಕರ್ಕೊಂಡು ಹೋಗುತ್ತೋ ಕರ್ಕೊಂಡು ಹೋಗಲಿ ನೋಡೋಣ ಅಂತಾನೆ. ಅದೇ ರೀತಿಯಲ್ಲಿ ಈ ಆತ್ಮ ಅನ್ನತಕ್ಕಂತಹದ್ದನ್ನು, ಪರಮಾತ್ಮ ಅನ್ನತಕ್ಕಂತಹದ್ದನ್ನು ಯಾರು ನಂಬುತ್ತಾರೋ ಆ ನಂಬಿದವನಿಗೆ ಯಾವುದೇ ಭಯ ಭೀತಿ ಏನೂ ಇರೋದಿಲ್ಲ. ನಮ್ಮ ಪುರಂದರದಾಸರ ಕೀರ್ತನೆಯಲ್ಲಿ ಬಹಳ ಅದ್ಭುತವಾಗಿ ಹೇಳಿದ್ದಾನೆ. ಆ ಪರಮಾತ್ಮನೂ ಅದೇ ರೀತಿಯಂತೆ ಅವನು ಹೇಳ್ತಾನೆ, ಕೃಷ್ಣ ನಾರದರ ಹತ್ರ ಹೇಳ್ತಾನೆ ಒಂದ್ಸತಿ, ಎಲ್ಲಿರ್ತೀನಪ್ಪ ನಾನು ಅಂತ ಹೇಳಿದರೆ, ನಾಹಂ ವಸಾಮಿ ವೈಕುಂಠೆ ಯೋಗಿನ ಹೃದಯೇ ಪಿಚ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಅಂತ ಹೇಳಿ ನಾರದನ ಹತ್ರ ಹೇಳ್ತಾನೆ. ನಾಹಂ ವಸಾಮಿ ವೈಕುಂಠೆ ಯೋಗಿನ ಹೃದಯೇ ಪಿನ, ಯೋಗಿನ ವೈಕುಂಠದಲ್ಲಿಯೂ ಇರುವುದಿಲ್ಲ ನಾನು, ಯೋಗಿಯ ಹೃದಯದಲ್ಲಿಯೂ ಇರುವುದಿಲ್ಲ. ಮದ್ಭಕ್ತ ಯತ್ರ ಗಾಯಂತಿ, ನನ್ನ ಮಕ್ ನನ್ನ ಭಕ್ತರ ಎಲ್ಲಿ ನನ್ನನ್ನು ಕರೀತಾನೋ ತತ್ರ ತಿಷ್ಠಾಮಿ ನಾರದ, ಅಲ್ಲಿ ಇರ್ತೀನಿ ನಾನು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಅವರನ್ನು ನೋಡಿನೇ ನಮ್ಮ ಪುರಂದರದಾಸರು ಅದ್ಭುತವಾಗಿ ಒಂದು ಹಾಡನ್ನು ಹಾಡಿದ್ದಾರೆ, ಅದನ್ನು ನಾವು ಕೇಳಲೇಬೇಕು. ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ, ಶ್ರೀನಿಧೇ ಹರಿಯನೆಗೆ ನೀನಿರುವ ತನಕ ಅಂತ ಹೇಳಿ. ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ, ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ. ಒಡ ಹುಟ್ಟಿದವ ನೀನೇ, ಒಡಲಿಗಾಗುವ ನೀನೇ, ಒಡ ಹುಟ್ಟಿದವ ನೀನೇ, ಒಡಲಿಗಾಗುವ ನೀನೇ, ಉಡಲು ಹೋದೊಯ್ಯಲು ವಸ್ತ್ರ ಕೊಡುವ ನೀನೇ, ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವ ನೀನೇ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ, ನಾನೇಗೆ ಪರದೇಶಿ ನಾನೇಕೆ ಬಡವನಯ್ಯ. ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ. ಮುದ್ದು ಸಿರಿ ಪುರಂದರ ವಿಠಲ ನಿನ್ನಡಿ ಮೇಲೆ ಬಿದ್ದುಕೊಂಡಿರುವೆನಗೆ ಏತರ ಭಯವೋ, ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ.
ಸ್ಥಿತಪ್ರಜ್ಞನ ಲಕ್ಷಣ ಇದು. ಸ್ಥಿತಪ್ರಜ್ಞನಾದಂತಹವನು ಈ ರೀತಿ ಯೋಚನೆ ಮಾಡ್ತಾನೆ. ಇದೇ ಯೋಗದ ಸ್ಥಿತಿ. ಯೋಗ ಸ್ಥಿ ಯೋಗ ಅಂದರೆ ಏನು ದೊಡ್ಡದಾಗಿ ಅರ್ಥ ಮಾಡ್ಕೊಳ್ಬೇಕಾದ ಅಗತ್ಯವಿಲ್ಲ. ಯೋಗ ಅಂದರೆ ಎಲ್ಲವನ್ನೂ ಕೂಡ ಭಗವಂತನ ಮೇಲೆ ಭಾರವನ್ನು ಹಾಕ್ತಕ್ಕಂತಹದ್ದೇ ಯೋಗ. ಮನಸ್ಸಿನ ಅಲ್ಲೋಲ ಕಲ್ಲೋಲಗಳನ್ನು ಒಂದು ವ್ಯವಸ್ಥೆ ಮಾಡುವುದಕ್ಕೆ ಪ್ರಯತ್ನ ಪಡುವುದೇ ಯೋಗ. Equanimity is yoga. ಮನುಷ್ಯನ ಅಂಗಾಂಗಗಳು, ಮನಸ್ಸು ಎಲ್ಲವನ್ನೂ ಕೂಡ ಶರೀರಗಳಲ್ಲಿರ್ತಕ್ಕಂತಹ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಒಂದು ಸ್ಥಿಮಿತದಲ್ಲಿ ತರತಕ್ಕಂತಹದ್ದೇ ಯೋಗ. ಪರಬ್ರಹ್ಮ ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ಳುವ ಎಲ್ಲ ಸಕಾರ ಪ್ರಯತ್ನಗಳನ್ನು ಕೂಡ ಯೋಗ ಅಂತ ಕರಿತೇವೆ. ಈ ಪರಬ್ರಹ್ಮ ಪರಮಾತ್ಮನನ್ನು ಒಲಿಸಿಕೊಳ್ಳೋದಕ್ಕೆ ಅವನ ಮೇಲೆ ಎಲ್ಲ ಭಾರವನ್ನು ಹಾಕುವ ಸಕಲ ಕರ್ಮಗಳನ್ನು ಕೂಡ ನಾವು ಯೋಗ ಅಂತ ಕರಿತೀವಿ. ಆ ಯೋಗದ ಸ್ಥಿತಿಯಲ್ಲಿ ಮನುಷ್ಯ ಇರಬೇಕು. ಮತ್ತು ಯೋಗ ಅನ್ನತಕ್ಕಂತಹದ್ದು ಯಾವುದು ಅಂದರೆ ಮನಸ್ಸನ್ನು ಕೀಳು ಹವ್ಯಾಸಗಳಿಂದ ಬಿಡಿಸಿ ಉತ್ತಮವಾದಂತಹ ಸ್ಥಿತಿಗೆ ಕರೆದುಕೊಂಡು ಹೋಗುವ, ಭಗವಂತನಲ್ಲಿ ಜೋಡಿಸುವ ಎಲ್ಲ ಪ್ರಯತ್ನವನ್ನು ಕೂಡ ಯೋಗ ಅಂತ ಕರಿತೀವಿ. ಅಲ್ಪವಾದ ಆಶೆಗಳನ್ನು ತೊರೆದು ಪಾರಮಾರ್ಥಿಕವಾದಂತಹ ವಿಚಾರಗಳಿಗೆ ಬಗ್ಗೆ ಮತ್ತು ಧ್ಯಾನ ಮತ್ತು ಭಗವಂತನ ಭಕ್ತಿಯ ಕಡೆಗೆ ಒಯ್ಯುವುದು ಎಲ್ಲವೂ ಧ್ಯಾನವೇ. ಸಾಮಾನ್ಯವಾಗಿ ಒಂದು ತಪ್ಪು ತಿಳುವಳಿಕೆ, ಯೋಗ ಅಂದರೆ ಒಂದು ಯಾವುದೋ ವ್ಯಾಯಾಮ ಅನ್ನತಕ್ಕಂಥದ್ದಲ್ಲ, ಇದನ್ನು ಬಹಳ ವಿಶಾಲವಾಗಿ ಬಳಸಿರ್ತಕ್ಕಂತಹದ್ದು. ಈ ಯೋಗಕ್ಕೆ ಅರ್ಥ ಅಷ್ಟೊಂದು ಇದೆ. ಹಾಗಾಗಿ ಮನುಷ್ಯ ಯೋಗಸ್ಥನಾಗಿ ಅಂದರೆ ಸುಖ ದುಃಖಗಳನ್ನು, ಲಾಭ ಲಾಭಗಳನ್ನು, ಜಯ ಜಯಗಳನ್ನು ಯಾವುದನ್ನೂ ತನ್ನ ಯೋಗ ಕರ್ಮಸು ಕೌಶಲಂ ಅಂತ ಹೇಳಿದ. ಅದೇ ಕುಶಲತೆ, ಮನಸ್ಸನ್ನು ಒಂದು ಸ್ಥಿಮಿತಕ್ಕೆ ತೆಗೆದುಕೊಂಡು ಬರತಕ್ಕಂತಹದ್ದೇ ಅವನ ಕುಶಲತೆಯಾಗಿರುತ್ತೆ. ಆ ರೀತಿಯಲ್ಲಿ ಅವನು ಬದುಕಬೇಕು. ಹಾಗೆ ಬದುಕಿದರೆ ತನಗೆ ಯಾವ ಪಾಪ ಪುಣ್ಯಗಳೂ ಬರುವುದಿಲ್ಲ. ಅವನು ಎಲ್ಲವನ್ನೂ ಈ ಭೂಮಿಯ ಮೇಲೆ ತ್ಯಜಿಸಿ ಹೋಗಿಬಿಡ್ತಾನೆ ಬುದ್ಧಿಯೋಗದಿಂದ ಮಾಡಿದರೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.